ಇವತ್ತು ಉತ್ತರ ಕರ್ನಾಟಕ ಭಾಗದ ಎಲ್ಲ ಎಂ ಎಲ್ ಎಗಳು, ಎಂ ಪಿಗಳು ವಿಧಾನಸೌಧದಲ್ಲಿ ಹೋಗಿ ರೈತರ ಪರವಾಗಿ ಪ್ರಮಾಣ ವಚನ ತಗೊಳ್ಳೋ ಮೂಲಕ ಇವತ್ತು ರೈತರಿಗೆ ಅನ್ಯಾಯ ಬಿಡಲ್ಲ ಅಂತ ಏನು ಪ್ರಮಾಣ ವಚನ ತಗೋತೀರಿ. ಆದ್ರೆ ನಿಮ್ಮಿಂದಾನೇ ಇವತ್ತು ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ನಿಮ್ಗೆ ನಾಚಿಕೆ ಆಗಬೇಕಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರೆ ಇವತ್ತು ರೈತರು ಬೆಳೆದಂತ ಕಬ್ಬಿನ ಬೆಲೆಗೆ ನೀವು ಮೂರ್ ಸಾವಿರದ ಐದ್ನೂರ ಕೊಡಕ್ಕಾಗಿಲ್ಲ ಅಂದ್ರೆ ನೀವು ರಾಜ್ಯ ಸರ್ಕಾರ ನಡೆಸಬೇಕು. ಅದಕ್ಕೂ ನೀವು ಕೇಂದ್ರ ಕೇಂದ್ರ ಮೇಲೆ ಯಾಕೆ ಗೂಬೆ ಕುಂದಿರ್ತೀರಿ? ರೈತರನ್ನ ರೋಡ್ಗೆ ಯಾಕೆ ಇಳಿಸ್ತೀರಿ? ನೀವು ಇದೇ ರೀತಿ ಮಾಡ್ಕೊಂಡು ಹೊಂಟ್ರೆ ಮುಂದಿನ ದಿನ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು, ಗೃಹ ಮಂತ್ರಿ ಆಗಿರ್ಬೋದು, ಶಿಕ್ಷಣ ಮಂತ್ರಿ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ರಾಜೀನಾಮೆ ಕೊಡೋ ಮೂಲಕ ರೈತರು ನಿಮಗೆ ಬೆನ್ನಟ್ಟ ಕೆಲಸ ಮಾಡುವಂತದ್ದು ನಿಮಗೆ ಬಹಳ ದಿನ ಉಳಿದಿಲ್ಲ. ಹಾಗಾಗಿ ಸರ್ಕಾರದ ಎಲ್ಲಾ ಸಚಿವಾಲಯ ಆದಷ್ಟು ಬೇಗ ರೈತರ ಬೇಡಿಕೆಗಳನ್ನ ಈಡೇರಿಸಬೇಕು. ಮುಂದೆ ಇದೇ ರೀತಿ ನೀವೇನಾದ್ರೂ ತೊಂದರೆ ಕೊಡೋದಾದ್ರೆ ರೈತರಿಗೆ, ರೈತರ ವಿಚಾರಕ್ಕೆ ನೀವೇನಾದ್ರೂ ಕೆಲಸ ಮಾಡದೇ ಇದ್ರೆ ನೀವು ನಾಲಾಯಕರಂತ ನಾನು ಹೇಳಕ್ ಇಷ್ಟಪಡ್ತೇನೆ. ರೈತರನ್ನ ಬೆಳೆಸುವಂತ ಬೆಲೆಗಳನ್ನ ನೀವು ಸರಿಯಾದ ಬೆಲೆಯನ್ನು ಕೊಟ್ಟು ಅವರಿಗೆ ಬೆಳೆಸ್ಬೇಕಂತ ನಾನು ನಿಮ್ಗೆ ಕೇಳ್ಕೊತೇನೆ. ಯಾಕಂತಂದ್ರೆ ಇವತ್ತು ರೈತರು ಬೆಳೆದಂತ ಬೆಲೆನ ಯಾರು ಕೂಡ ಐಷಾರಾಮಿ ಬಿಲ್ಡಿಂಗ್ ಕಟ್ಕೊಂಡು ಜೀವನ ಮಾಡಕ್ ನಿಂತಿಲ್ಲ. ಆದ್ರೆ ಅವರು ಬೆಳೆದಂತ ಬೆಲೆಗೆ ಬೆಲೆ ಕೊಟ್ಟು ಮತ್ತೆ ಬೆಲೆಯನ್ನ ಮತ್ತೆ ಬೆಳೆಸ್ತಾರೆ. ಹಾಗಾಗಿ ಅವ್ರು ನಿಮ್ ಬೆಲೆ ಕೇಳ್ತಾ ಇದ್ದಾರೆ. ನೀವೇನಾದ್ರೂ ಆದಷ್ಟು ಬೇಗ ಸತ್ಯವಂತರ ಇದ್ರೆ, ನೀವು ನ್ಯಾಯವಂತರ ಇದ್ರೆ, ನೀವು ಈ ರಾಜ್ಯದ ರೈತರ ಮೇಲೆ ನಿಮಗೆ ಕಾಳಜಿ ಇದ್ರೆ ದಯಮಾಡಿ ಆದಷ್ಟು ಬೇಗ ಎರಡು ದಿನಗಳಲ್ಲಿ ಘೋಷಣೆ ಮಾಡದೇ ಇದ್ರೆ ಇಡೀ ರಾಜ್ಯಾದ್ಯಂತ ರೈತರು ಮತ್ತು ಎಲ್ಲ ಸಂಘಟನೆಗಳು ರೋಡ್ಗಿಳಿದು ಹೋರಾಟ ಮಾಡೋ ಮೂಲಕ ನಿಮಗೆ ರೀತಿಯ ಕೆಲಸ ಬಿಟ್ಟು ನಿಮ್ಮ ನಿಮ್ಮ ವಿರುದ್ಧ ಹೋರಾಟ ಮಾಡುವಂತ ಕೆಲಸ ಮಾಡುವಂತದ್ದು ಆಗಬಾರ್ದು. ಹಾಗಾಗಿ ಆದಷ್ಟು ಬೇಗ ಸರ್ಕಾರದ ಎಲ್ಲಾ ಸಚಿವಾಲಯ ಈ ಈ ಮೂರು ಮೂರು ಸಾವಿರದ ಐನೂರು ರೂಪಾಯಿನ ಲೋಟ ಕೊಡ್ಬೇಕಂತ ನಾನು ಕೇಳ್ಕೊತೇನೆ.
ಸುರೇಶ್ ಗೋಕಾಕ್ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಈಗ ಡಿ ಎಚ್ ಅಜ ಎಪ್ಪತ್ತು ವರ್ಷ ಹಿಂಗ ಮಾಡ್ತೀವಿ, ಮೊದಲು ಹೆಂಗ್ ಮಾಡಿರ್ಬೇಕು?
ಬಂಧುಗಳೇ, ಕಳೆದ ಒಂಬತ್ತು ದಿನಗಳಿಂದ ಬೆಳಗಾವಿ ಜಿಲ್ಲೆಯ ಒಟ್ಟಾರೆ ಸ್ವತಂತ್ರ ಪೂರ್ವದಿಂದ ಕೂಡ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಕಿತ್ತೂರು ಚೆನ್ನಮ್ಮ, ಸಿಂಧೂರು ಲಕ್ಷ್ಮಣ, ಅನೇಕ ವೀರ ಯೋಧರ ಜನಿಸಿದಂತ ಈ ಭಾಗದಲ್ಲಿ ಒಂದು ಗಟ್ಟಿಯಾದ ಹೋರಾಟವನ್ನು ಪ್ರಾರಂಭ ಮಾಡಿರೋದಕ್ಕೋಸ್ಕರ ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕರ್ನಾಟಕ ರೈತ ಸಂಘದಿಂದ ತಮಗೆ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಬಂಧುಗಳೇ, ನಾವು ಬೆಳಿಗ್ಗೆ ಬರೋ ಸಂದರ್ಭದಲ್ಲಿ ಒಂದು ರಸ್ತಾ ತಡೆ ನಡೆದಿತ್ತು. ಅಲ್ಲಿ ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು, ಚುಕ್ಕಿ ನಂಜುಂಡ ಸ್ವಾಮಿ ಅವರು ಮತ್ತು ನಮ್ಮ ಬಡಗಲ್ಪುರ್ ನಾಗೇಂದ್ರ ಅವರು ಅಲ್ಲಿ ಭಾಗವಹಿಸಿ ನಾವು ಇಲ್ಲಿಗೆ ಬರಬೇಕಾಯಿತು. ಸ್ನೇಹಿತರೆ, ಈಗಾಗಲೇ ನಮ್ಮ ಸಂಯುಕ್ತ ಹೋರಾಟದ ಅಥವಾ ಎಸ್ ಕೆ ಎಂ ಅಂತ ನಾವು ಕರಿತೀವಿ, ಹತ್ತೊಂಬ ಎರಡ್ ಸಾವಿರ ಇಪ್ಪತ್ತರಲ್ಲಿ ದೆಹಲಿಯಲ್ಲಿ ಒಂದು ದೊಡ್ಡ ಚಳವಳಿ ಆಯಿತು. ಸಂಯುಕ್ತ ಕಿಸಾನ್ ಮೋರ್ಚಾ ಅಂತಕ್ಕಂಥ ದೊಡ್ಡ ಅದರ ಒಂದು ನೇತೃತ್ವದಲ್ಲಿ ಅಲ್ಲಿ ಸುಮಾರು ಐದುನೂರು ರೈತ ಸಂಘಟನೆಗಳು ಒಂದಾಗ್ಬಿಟ್ಟು ಆ ಒಂದು ಸಂಯುಕ್ತ ಒಂದು ಐಕ್ಯತೆಯನ್ನು ಕಟ್ಟಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ಸತತ ಹದಿನೈದು ತಿಂಗಳು ದೆಹಲಿ ಗಡಿಯಲ್ಲಿ ಅಲ್ಲಿ ಹೋರಾಟ ಮಾಡೋದ್ರ ಮೂಲಕ ಮೂರು ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡಿತಕ್ಕಂಥ ಒಂದು ತೀರ್ಮಾನವನ್ನು ಒಂದು ಕೇಂದ್ರ ಸರ್ಕಾರ ಮಾಡಬೇಕಾಯ್ತು. ಅಲ್ಲಿಂದ ಇಲ್ಲಿವರೆಗೆ ಕೂಡ ನಮ್ಮ ಕರ್ನಾಟಕದಲ್ಲಿ ಒಂದು ಸಂಯುಕ್ತ ಹೋರಾಟ ವೇದಿಕೆ ಅಂತಕ್ಕಂಥದ್ದು, ಸಂಯುಕ್ತ ಕಿಸಾನ್ ಹೋರಾಟ ಅಂತಕ್ಕಂಥದ್ದು ನಾವಿಲ್ಲಿ ರಚನೆ ಮಾಡಿಕೊಂಡು ಇವತ್ತು ಕರ್ನಾಟಕದಾದ್ಯಂತ ಹೋರಾಟ ನಡೀತಾ ಇದೆ. ಹಾಗಾಗಿ ತಾವು ಇವತ್ತು ಕಬ್ಬು ಒಂದು ಬೆಳೆಗಾಗಿ ಅಥವಾ ಇವತ್ತೇನು ಮೂರ್ ಸಾವಿರದ ಐನೂರು ರೂಪಾಯಿ ಕೊಡ್ಲೇಬೇಕಂತಕ್ಕಂಥ ಪಟ್ಟು ಹಿಡಿದು ಹೋರಾಟ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇದು ನಿಜಕ್ಕೂ ದೊಡ್ಡ ಶ್ಲಾಘನೆ ಅಂತಕ್ಕಂಥದ್ದು. ಈ ಹೋರಾಟಕ್ಕೆ ಎಲ್ಲ ಸಂಘಟನೆಗಳು ಇವತ್ತು ಬೆಂಬಲಿಸ್ತಾ ಇದಾವೆ. ಜೊತೆಗೆ ನಮಗೆ ಇನ್ನೊಂದು ನಾನು ರಿಕ್ವೆಸ್ಟ್ ಮಾಡಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಮ್ಮ ಭೂಮಿ ಕೂಡ ಇವತ್ತು ಕೈ ತಪ್ಪಿ ಹೋಗ್ತಾ ಇದೆ. ಭೂಮಿ ಇವತ್ತು ಕಾರ್ಪೊರೇಟ್ ಕಂಪನಿ ಕೈಯಲ್ಲಿ ಹೋಗ್ತಾ ಇದೆ. ಮೂರು ಕಾಯ್ದೆಗಳು ಇವತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕದಲ್ಲಿ ಏನ್ ಜಾರಿಗೆ ಬಂದಿದಾವ, ಆ ಕಾನೂನು ಕೂಡ ವಾಪಸಾತಿಗಾಗಿ ಕೂಡ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ಏನು ಈಗಾಗಲೇ ಬೆಂಗಳೂರಿನಲ್ಲಿ ವಿಧಾನಸಭೆಯಲ್ಲಿ ಏನ್ ಚರ್ಚೆ ನಡೆದಿದೆ, ಮೂರ್ ಸಾವಿರದ ಮುನ್ನೂರು, ಮೂರ್ ಸಾವಿರದ ನಾಲ್ಕುನೂರು ಈ ರೀತಿ ಬಾರ್ಗೇನಿಂಗ್ ಏನಿದೆಯಲ್ಲ, ಬಾರ್ಗೇನಿಂಗ್ ಕೂಡ ನೀವ್ಯಾರು ಒಪ್ತಕ್ಕಂಥದ್ದು ಆಗ್ಬಾರ್ದು. ಜೊತೆಗೆ ಇಲ್ಲಿ ಇನ್ನೊಂದು ಆಗ್ತಾ ಇದೆ ಅಂತಕ್ಕಂಥದ್ದು ಹೇಳಿದ್ರು, ತೂಕದಲ್ಲಿ ಮೋಸ ಆಗ್ತಾ ಇದೆ ಮತ್ತು ಇಲ್ಲಿ ಏನು ಇಳುವರಿಯಲ್ಲಿ ಕೂಡ ಮೋಸ ಆಗ್ತಾ ಇದೆ. ಹದಿಮೂರು ಪಾಯಿಂಟ್ ಅಥವಾ ಒಂದು ಎರಡು ಒಂದರಾಗಿ ಕೂಡ ಎಂಟೂವರೆ ಅಥವಾ ಮೂರು ಅಂತಕ್ಕಂಥ ತೋರಿಸ್ತಕ್ಕಂಥ ಮೋಸ ಕೂಡ ಇಲ್ಲಿ ನಡೆದಿದೆ ಅಂತ ಗೊತ್ತಾಗಿದೆ. ಹಾಗಾಗಿ ಇವತ್ತು ಈ ಭಾಗದಲ್ಲಿ ಏನು ಕೋಆಪರೇಟಿವ್ ಸೊಸೈಟಿ ಇದು ಎಲ್ಲವೂ ಕೂಡ ಇವತ್ತು ಅವು ಏನು ಲಾಸ್ ಆಗೋಗಿದಾವೆ. ಯಾಕೆ ಲಾಸ್ ಆಗಿದಾವೆ ಅಂದ್ರೆ ಉದ್ದೇಶಪೂರ್ವಕವಾಗಿ ಕೋಆಪರೇಟಿವ್ ಸೊಸೈಟಿ ಇದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮ್ಗೆ.
ಎಲ್ಲ ಮಾಲೀಕರು ಇವತ್ತು ಎಲ್ಲ ಮಾಲೀಕರು ರಾಜಕಾರಣಿಗಳು, ಎಲ್ಲ ಪಾರ್ಟಿಯ ರಾಜಕಾರಣಿಗಳು. ಹಾಗಾಗಿ ರೈತರ ಕೋಆಪರೇಟಿವ್ ಸೊಸೈಟಿ ಮೂಲಕ ನಾವೇನಾದ್ರೂ ಏನೋ ಇಲ್ಲಿ ಸಕ್ಕರೆ ಕಾರ್ಖಾನೆಗಳು ನಡೆಸಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೋಆಪರೇಟಿವ್ ಸೊಸೈಟಿ ಮಾಡೋದ್ರ ಮೂಲಕ ಸಕ್ಕರೆ ಕಾರ್ಖಾನೆಯನ್ನ ನಾವೇ ಸ್ವಂತ ಒಂದು ರಚನೆ ಮಾಡಬೇಕಾಗಿದೆ. ಆ ಮೂರು ಕೃಷಿ ಕಾಯ್ದೆಗಳು ಕೂಡ ನಾವು ವಾಪಸ್ ಪಡ್ಕೊಳ್ತಕ್ಕಂಥ ಒಂದು ಹೋರಾಟ ಮಾಡಬೇಕಾಗಿದೆ. ಯಾಕಂತಂದ್ರೆ ಇವತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಯಡಿಯೂರಪ್ಪ ಸರ್ಕಾರವನ್ನ ಜಾರಿಗೆ ತಂತು ಮತ್ತು ಸಿದ್ದರಾಮಯ್ಯ ಸರ್ಕಾರ ಮುಂದುವರಿಸಿದೆ. ಅಲ್ಲಿ ಕೃಷಿ ಕಾಯ್ದೆ ಏನಂತಂದ್ರೆ seventy nine A B C ಮೂರು ತೆಗೆದಾಕಿದ್ರು. ಆ ಒಂದು ಕಾಯ್ದೆಗಳು ತೆಗೆದಾಕಿದ್ಮೇಲೆ ಕಾರ್ಪೊರೇಟ್ ಕಂಪನಿಗಳು ಎಲ್ಲಿ ಬೇಕಲ್ಲಿ ಎಷ್ಟಾದ್ರೂ ಅಷ್ಟು ಭೂಮಿ ಖರೀದಿ ಮಾಡ್ತಾ ಇದಾವೆ. ಹಾಗಾಗಿ ಇವತ್ತು ಕೃಷಿ ನಮ್ಮ ಕೈಯಲ್ಲಿ ಉಳಿಬೇಕಂದ್ರೆ ಆ ಕಾನೂನುಗಳು ನಾವು ಹೋಗ್ಬೇಕು. ಆ ಕಾನೂನು ಹೋದ್ರೆ ಮಾತ್ರ ಕೃಷಿ ನಮ್ಮ ಕೈಯಲ್ಲಿ ಉಳಿತದೆ. ನಿಮಗೊಂದು ನೆನ್ಪಿಟ್ಕೊಳ್ರಿ, ಎರಡ್ ಸಾವಿರ ಎಂಟರಲ್ಲಿ ಇಡೀ ದೇಶ, ಇಡೀ ಪ್ರಪಂಚ ಆರ್ಥಿಕ ಮುಗ್ಗಟ್ಟಿನಲ್ಲಿತ್ತು. ಆದ್ರೆ ನಮ್ಮ ಭಾರತ ದೇಶ ಆರ್ಥಿಕ ಮುಗ್ಗಟ್ಟಿಗೆ ಒಳಗಾಗ್ಲಿಲ್ಲ. ಯಾಕಂತಂದ್ರೆ ನಮ್ಮ ಕೃಷಿ ನಮ್ಮ ರೈತರ ಕೈಯಲ್ಲಿತ್ತು. ಬೇರೆ ಬೇರೆ ದೇಶದಲ್ಲಿ ಕೃಷಿ ಎಲ್ಲ ಕಾರ್ಪೊರೇಟ್ ಕಂಪನಿ ಕೈಯಲ್ಲಿ ಹೋಗಿದೆ. ಹಾಗಾಗಿ ಇವತ್ತು ಕೃಷಿ ನಮ್ಮ ರೈತರ ಕೈಯಲ್ಲಿ ಉಳಿಬೇಕು, ಒಕ್ಕಲ್ತನ ನಮ್ಮ ಕೈ ರೈತರ ಕೈಯಲ್ಲಿ ಉಳಿಬೇಕು, ನಮ್ಮ ಭೂಮಿ ನಮ್ಮ ಕೈಯಲ್ಲಿ ಉಳಿಬೇಕು ಮತ್ತು ನಮ್ಮ ಏನು ಜಲಾಶಯಗಳು, ನದಿಗಳು ನಮ್ಮ ಕೈಯಲ್ಲಿ ಉಳಿಬೇಕು. ಅಂದಾಗ ಮಾತ್ರ ನಮ್ಮ ರೈತ ಕುಲ ಉದ್ಧಾರ ಆಗ್ತದ. ಹಾಗಾಗಿ ಈ ಹೋರಾಟ ಯಶಸ್ವಿ ಅಂತವರಿಗೆ ಕೂಡ ಇದು ಹೋಗ್ಲಿ, ಒಂದ್ ದೊಡ್ಡ ಚರಿತ್ರೆ ಈ ಭಾಗದಲ್ಲಿ ನಿರ್ಮಾಣ ಆಗಿದೆ. ಇದೇ ಚರಿತ್ರೆ ಅಡಿಯಲ್ಲಿ ಒಂದು ಎಲ್ಲ ರೈತ ಸಂಘಟನೆಗಳನ್ನ, ಎಲ್ಲಾ ರೀತಿಯ ತತ್ವ ಸಿದ್ಧಾಂತ ಹೊಂದಿರತಕ್ಕಂಥ ರೈತ ಸಂಘಟನೆಗಳನ್ನ ಈ ಚಳವಳಿ ಮೂಲಕ ಗಟ್ಟಿಗೊಳಿಸ್ತಕ್ಕಂಥದ್ದು, ಐಕ್ಯಗೊಳಿಸ್ತಕ್ಕಂಥ ಕೆಲಸ ನಡಿಬೇಕಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಜೈ ಜೀವನ್, ಜೈ ಕಿಸಾನ್.
ಬಿ ಎಚ್ ಪೂಜಾರ್ ಅವರಿಗೆ ಧನ್ಯವಾದಗಳು. ಅಜ್ಜಾನ ಎದ್ರು ನಾ ಬಿಡಂಗಿಲ್ಲ, ಕೊಂಡ್ರಲ್ಲಿ. ಸಿದ್ದನಗೌಡ ಮೋದಿಗೆಯವರು ನಮ್ಮ ಬೆಳಗಾವಿ ಭಾಗದೊಳಗೆ ಏನೇ ಹೋರಾಟ ಆದರೂ ಸಹಿತ ಗಟ್ಟಿಯಾಗಿ ನಿಂತು ಪ್ರತಿಯೊಬ್ಬರ ಹೆಗಲಿಗೆ ಹೆಗಲಾಗಿ ನಿಲ್ತಕ್ಕಂಥ ಸಿದ್ದಗೌಡ ಮೋದಿಯವರು ಬೆಂಬಲ ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಹೊಡೆದು ಸ್ವಾಗತ ಮಾಡ್ಕೊಡ್ರಿ. ಸಿದ್ದಗೌಡ ಮೋದಿಗೆ ಸರ್ ಮಾತನಾಡ್ರಿ.
ಇವತ್ತು ನಡೆದಂತ ರೈತ ಚಳವಳಿ ಗತಕಾಲದ ವೈಭವವನ್ನ ಮರುಕಳಿಸ್ತಾ ಇದೆ. ಇವತ್ತು ಬಹಳ ಜನ ಹೇಳ್ತಾ ಇದ್ರು, ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಏನೇನೋ ಆಗೈತೆ ಅಂತೇಳಿ. ಆದ್ರೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಕರ್ನಾಟಕದಲ್ಲಿ ಮತ್ತೊಮ್ಮೆ ಮರುಹುಟ್ಟು ಪಡೆದಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ ನಾನು. ಇವತ್ತು ನೋಡ್ಬೋದು, ಅದು ಹೇಳ್ತಾರೆ ಯಾರೋ ಒಂದು ಕಾರ್ಯಕರ್ತದಿಂದ ಒಳ್ಳೆ ಚಲೋ ಆಕೈತೆ ಅಂತೇಳಿ. ಇವತ್ತು ಇಲ್ಲಿ ಗುರ್ಲಾಪುರ ಕ್ರಾಸ್ ಸ್ಟಾರ್ಟ್ ಆಗಿದೆ ಕಬ್ಬಿನ ಹೋರಾಟ. ಇದು ಇವತ್ತಿಂದಲ್ಲ, ಎರಡ್ ಸಾವಿರ ಹದಿಮೂರರಿಂದ ಯಾವಾಗ ಕರ್ನಾಟಕ ಕಬ್ಬು ನಿಯಂತ್ರಣ ಮಂಡಳಿ ಜಾರಿಗೆ ಬಂತು, ಆವತ್ತಿಂದ ನಮಗೆ ಮೋಸ ಹೆಚ್ಚಾಗ್ತಾ ಇದೆ. ಇವತ್ತು ರೈತರು ಕಾನೂನಾತ್ಮಕ ಹೋರಾಟವನ್ನ ಪ್ರಾರಂಭ ಮಾಡುವ ಮುಖಾಂತರ ಹೋರಾಟಕ್ಕೆ ಬಂದಾಗ ಸರ್ಕಾರ ಮತ್ತು ಕಾರ್ಖಾನೆಗಳು ಒಂದಾಗಿ ರೈತರ ಕಣ್ಣಿಗೆ ಮಣ್ಣೆಚ್ಚುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಾಕಷ್ಟು ಪ್ರಜ್ಞಾವಂತರಾಗಿದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ, ಆದ್ರೆ ಉತ್ತರ ಕೊಡುವಂತ ಶಕ್ತಿಗಳು ಮರೆ ಮಾಸ್ತಾ ಇದ್ದಾವೆ. ಎರಡ್ ಸಾವಿರ ಹದಿನೆಂಟರಲ್ಲಿ ವಿಧಾನಸಭಾ ಗೇಟ್ ಅನ್ನ ಮುರಿಯುವ ಮುಖ, ಬೆಳಗಾವಿಯ ಸುವರ್ಣಸೌಧ ಗೇಟ್ ಅನ್ನ ಮುರಿದ ಮುಖಾಂತರ ಹತ್ತೊಂಬತ್ತು ಗಾಡಿಗಳನ್ನು ನಮ್ಮ ವಿಧಾನಸೌಧ ಹಚ್ಚಿಟ್ಟು ನಾವು ಅದಲ್ಲ. ಆವತ್ತಿಂದ ಸರ್ಕಾರಕ್ಕೆ ಯಾವುದೇ ಒಂದು ಬಿಸಿ ಮುಟ್ಟಿರ್ಲಿಲ್ಲ. ರೈತರು ಕೇಳ್ತಾರ ಸುಮ್ಮನೆ ಕೂಡ್ತಾರ, ಕೇಳ್ತಾರ ಸುಮ್ಮನೆ ಕೂಡ್ತಾರ ಅಂತೇಳಿ ಇವತ್ತು ರೈತ ಸಂಘ ಎಲ್ಲೈತೆ ಅನ್ನುವಂಥ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರ ಧ್ವನಿ ಮುಟ್ಟಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ಬೇಕು. ಅವ್ರೇನು ತಿಳ್ಕೊಂಡಿದ್ರು, ಏನು ನಾಲ್ಕು ದಿನ ಕೂಡ್ತಾರೋ ಐದು ದಿನ ಕೂಡ್ತಾರೋ ಹೋಗ್ತಾರೋ ಅಂತೇಳಿ. ಇವತ್ತು ಸರ್ಕಾರದ ಮುಖ್ಯಮಂತ್ರಿ ಬುಡುಕು ಬಂದೈತೆ ಅನ್ನೋದು ಇವತ್ತು ಗೊತ್ತಾಗತ್ತೆ ಎಲ್ಲರಿಗೂ. ಇವದನ್ನ ಸರ್ಕಾರ ಕಬ್ಬು ಹಂಗಾಮ ಪ್ರಾರಂಭವಾಗುತ್ತಾ ಮುಂಚಿತವಾಗಿ ಸಭೆಯನ್ನ ಮಾಡಬೇಕಾಗ್ತಿತ್ತು. ನಾವು ಎಷ್ಟೋ ಸಲ ರೈತ ಸಂಘದವರು ಸಾಕಷ್ಟು ಸಲ ಆಗ್ರಹ ಮಾಡಿದೇವೆ, ಈ ಕಬ್ಬನ್ನ ಉದ್ಯಮಿಯಾಗಿ ಪರಿಗಣಿಸಬೇಕು, ಬಹಳ ವ್ಯವಸ್ಥಿತವಾಗಿ ಸಭೆ ಮಾಡಬೇಕು. ಒಂದು ಸರ್ಕಾರದ ಸಂವಿಧಾನಬದ್ಧ ಸಂಸ್ಥೆಯಲ್ಲಿ ನೀವು ವರ್ಷಕ್ಕೆ ಎರಡು ಕೇವಲ ಸಭೆ ಮಾಡ್ತಾರೆ ಅಂತಂದ್ರೆ ಇದು ನಿಮಗೆ ನಾಚಿಕೆ ಆಗ್ಬೇಕನ್ನೋ ಮಾತ್ರ ಸರ್ಕಾರದ ಪತ್ರ ಬರೋದು ಕೂಡ ಸಾಕಷ್ಟು ಸಲ ಹೇಳಿದ್ವಿ ನಾವು. ಇವತ್ತು ಸರ್ಕಾರ ಗೊತ್ತಾಗಿದೆ, ಇಲ್ಲಿ ನೀವು ಅಷ್ಟೇ ಕೂತಿಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಜನ ಹಾದಿ ಬೀದಿ ಸರ್ಕಲ್ ವೃತ್ತದಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ಅಷ್ಟೊಂದು ಅಭೂತಪೂರ್ವ ಬೆಂಬಲ ಬಹಳ ಮಹತ್ವದ್ದು. ಸರ್ಕಾರಕ್ಕೆ ನಿದ್ದೆ ಹತ್ತಾ ಇಲ್ಲ. ಇವತ್ತಿನ ಸಭೆಯಲ್ಲಿ ಕೂಡ ಒಬ್ಬರ ಮೇಲೆ ಮಾತಾಡುವಂತ ಚೈತನ್ಯ ಮೋದಿ ಮೇಲೆ ಅವ್ರಿಗೆ ಅಂತ ಒಂದು ಕಳೆ ಕಾಣಲಿಲ್ಲ. ಅದಕ್ಕಾಗಿ ಇವತ್ತು ಇಲ್ಲಿ ಬೆಳಗಾವಿಯಿಂದ ಇಡೀ ಮೂಲೆ ಮೂಲೆಯಿಂದ ಜನ ಅಲ್ಲೂ ಸರ್ಕಲ್ ರಸ್ತೆಗೆ ತಡೆ ಮಾಡ್ತಾರೆ. ನಿನ್ನೆ ಗುರೂಜಿಯವರು ಒಂದು ಆದೇಶ ಮಾಡಿದ್ರು, ಸರ್ಕಾರ ಬಂದು ವಿನಂತಿ ಮಾಡ್ಕೋತಾ ಇದೆ, ಅವ್ರಿಗೆ ಗೌರವಿಸಬೇಕು, ಅದಕ್ಕಾಗಿ ಅವ್ರಿಗೆ ಒಂದು ಅವಕಾಶ ಮಾಡೋಣ ಅನ್ನೋ ಸಂಬಂಧಾಗಿ ಇವತ್ತು ರಸ್ತಾ ತಡೆ ಚಳವಳಿ ಬಹಳ ಯಾರೂ ಮಾಡಿಲ್ಲ, ಕೆಲವು ಮಂದಿ ಅಷ್ಟೇ ಮಾಡ್ತಿದ್ರು ಅಷ್ಟೇ. ಆದ್ರೂ ನಾವು ಬೆಳಗಾವಿಯಿಂದ ಬರ್ಬೇಕಾದ್ರೆ ಮೂರು ರಸ್ತಾ ತಡೆಗಳನ್ನ ದಾಟಿ ಬರ್ಬೇಕಾಯ್ತು. ಆದ್ರೂ ಕೂಡ ನೀವು ಅಷ್ಟೇ ಏನಿಲ್ಲ, ಇಡೀ ಕರ್ನಾಟಕ ಜನತೆ, ಕರ್ನಾಟಕ ರೈತ ಸಂಘಗಳೆಲ್ಲ ತಮ್ಮ ಜೊತೆ ಇದಾವೆ. ಇದಕ್ಕೆ ಹೆದರುವಂತ ಪ್ರಶ್ನೆ ಇಲ್ಲ. ಒಂದು ನಮಗೇನು ಅಸಹ್ಯ ಆಗ್ತಾ ಇದೆ, ಕೃಷಿ ಉತ್ಪನ್ನಗಳ ಜೊತೆ ನೀವು ಬಾರ್ಗನಿಂಗ್ ಮಾಡಬಾರ್ದು.
ಕೃಷಿ ಉತ್ಪನ್ನಗಳಿಂದ ಬಾರ್ಗೇನಿಂಗ್ ಮಾಡಬಾರ್ದು ಸರ್ಕಾರದವರು. ನಿಮಗೇನಾದ್ರು ಸರ್ಕಾರದ ಮೇಲೆ, ಕಾರ್ಖಾನೆಯವ್ರ ಮೇಲೆ ನಿಮಗೆ ಅಷ್ಟು ಪ್ರೀತಿ ವಿಶ್ವಾಸ ಇದ್ರೆ ಅವ್ರು ಎಷ್ಟು ಕೊಡ್ತಾರೋ ಉಳಿದಂತ ಹಣ ಬೇಕಾದ್ರೆ ನೀವು ಕೊಡ್ ನೋಡಪ್ಪ ಅವ್ರದ ಸರ್ಕಾರದ ಹೇಳಕ್ ಇಚ್ಛೆ ಪಡ್ತಾ ಇದ್ದೆ ನಾನು. ಉಳಿದ ಹಣ ನೀವು ಕೊಟ್ಟು ತೋರಿಸ್ಬೇಕು. ಎರಡ್ ಸಾವಿರ ಹದಿಮೂರಲ್ಲಿ ಇದೇ ರೀತಿ ಚಳವಳಿ ಆದಾಗ ಒಂದು ನೂರ ಅರವತ್ತೈದು ರೂಪಾಯಿ ಕೊಟ್ಟಂತ ನಿಮ್ಮ ಸರ್ಕಾರ ಇವತ್ತು ಬಾರ್ಗೇನಿಂಗ್ ಮಾಡ್ತಾ ಇದೆ. ರೈತರ ಖರ್ಚು ವೆಚ್ಚಗಳು ಏನಾಗ್ತಾ ಇದೆ, ಇವತ್ತಿನ ದೇಶದಲ್ಲಿ ಹಣದುಬ್ಬರ ಯಾವ ರೀತಿ ಆಗ್ತದೆ ಸರ್ಕಾರ ಅಂದಾಜು ಕೊಡಬೇಕಾಗಿತ್ತು. ಇದು ಬಹಳ ವಿಷಾದಕರ ಸಂಗತಿ. ನೀವು ಅಷ್ಟೇ ಇಲ್ಲ, ಇಡೀ ಕರ್ನಾಟಕ ಜನತೆ ತಮ್ಮ ಜೊತೆ ಇದೆ. ಇನ್ನೂ ಹಲವಾರು ಜನ ಇದಕ್ಕೆಲ್ಲ ಬರ್ತಾ ಇದ್ದಾರೆ. ನೀವು ಎಲ್ಲ ಕುಡ್ಕೊಂತ ಒಂದು ಹೋರಾಟ ಯಶಸ್ವಿ ಆಗ್ಬೇಕು. ನಾವು ನಿಮ್ ಜೊತೆಲಿ ಇರ್ತೇವೆ. ಇವತ್ತು ಬೆಂಗಳೂರಿಂದ ಕರ್ನ ಸಂಯುಕ್ತ ಹೋರಾಟ ಕರ್ನಾಟಕ ಕೂಡ ತಮ್ಗೆಲ್ಲ ಸಂದೇಶ ತಗೊಂಡು ಬಂದಿದೆ. ಬೆಂಗಳೂರಲ್ಲಿ ಕೂಡ ಅವರೆಲ್ಲ ಪತ್ರ ವ್ಯವಹಾರ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಇಲ್ಲಿ ಬೆಂಗಳೂರಿಂದ ಕೆಲವೊಂದು ನಿಯೋಗ ಬಂದು ತಮ್ಗೆಲ್ಲ ಬೆಂಬಲ ವ್ಯಕ್ತಪಡಿಸ್ತಾ ಇದೆ. ನಾವೆಲ್ಲ ಕುಡ್ಕೊಂಡು ನಿಮ್ ಜೊತೆ ಎಲ್ಲ ಎಲ್ಲಾರು ಕುಡ್ಕೊಂಡು ಮಾಡ್ತಾ ಇದೀವಿ. ಅಕಸ್ಮಾತ್ ಏನಾದ್ರು ಬಂದ್ರೆ ಎಂತ ಹೋರಾಟಕ್ಕೂ ಸಂಗೊಳ್ಳಿ ರಾಯಣ್ಣ ಗಲ್ಲಿಗಿರುವಾಗ ಒಂದು ಮಾತು ಕೇಳಿದ್ರು, ನಿನ್ನ ಕೊನೆಯ ಆಸೆ ಏನಂತೇಳಿ. ಸಂಗೊಳ್ಳಿ ರಾಯಣ್ಣ ಹೇಳಿದ, ನಾ ಸತ್ತ ಬಳಕ ಮನಿಗೊಬ್ಬ ಸಂಗೊಳ್ಳಿ ರಾಯಣ್ಣ ಆಗ್ಬೇಕಂತ ಹೇಳಿದ್ದ. ಆದ್ರೆ ಇವತ್ತು ಮನಿಗೊಬ್ಬ ರೈತರಾಗಿ ಬಂದರಲ್ಲ, ಇದರಿಂದ ಶಕ್ತಿ ನಮಗೇನೂ ಬೇಕಾಗಿಲ್ಲ. ನಮ್ಮ ರೈತರ ಹೋರಾಟಕ್ಕೆ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿ ನಮ್ಮ ಕೃಷಿ ಉತ್ಪನ್ನಗಳಿಗೆ ಯೋಗ್ಯವಾದ ದರ, ಯೋಗ್ಯವಾದ ತೂಕ ನಮಗೆ ಕೊಟ್ರೆ ಸರ್ಕಾರದಿಂದ ಯಾವುದೇ ಉಚಿತವಾದ ಸೌಲಭ್ಯನ ತಗೊಳ್ಳುವಂತ ಅವಶ್ಯಕತೆ ಇಲ್ಲ. ನಾವೇ ಸರ್ಕಾರಕ್ಕೆ ಸಾಲ ಕೊಡ್ತೇವೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ ನಾನು. ಅದಕ್ಕಾಗಿ ಯಾರೂ ರೈತರು ಸರಿಬಾರ್ದು. ಗುರೂಜಿಗಳ ನೇತೃತ್ವದಲ್ಲಿ ಆಗ್ತಕ್ಕಂಥ ಹೋರಾಟ ಇದು ಕರ್ನಾಟಕ ಕಿಚ್ಚಂತ ಬಿಟ್ಟೈತಿ. ಇದಕ್ಕೆಲ್ಲ ನಾವು ಸಂಪೂರ್ಣವಾಗಿ ನಿಮ್ ಜೊತೆ ಅದೇವೆ. ಬಹಳ ಜನ ಮಾತಾಡ್ತಾ ಇದ್ರು, ಏನು ತುಂಡು ತುಂಡಾಗಿ ತುಕಡ ತುಕಡ ಗ್ಯಾಂಗ್ ಆಗಿ ಮಾಡ್ತಾ ಇದಾರೆ ಅಂತೇಳಿ. ಯಾರು ಮಾತಾಡಿದ್ರು ಅವ್ರ ಮುಂದೆ ನಿಮ್ ಶಕ್ತಿ ಪ್ರದರ್ಶನ ಮಾಡಿದರೆ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆ ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ ನಾನೆಲ್ಲರಿಗೂ. ಬಂಧುಗಳೇ, ಇದು ಹೋರಾಟ ಯಶಸ್ವಿ ಆಗ್ಬೇಕು. ಇನ್ನೊಂದು ವಿಷಯ ತಮ್ಗೆ ಹೇಳಕ್ ಮಾಡ್ತೇನೆ ಗುರುಗಳೇ, ಸಕ್ಕರೆ ಸೈನ್ಸ್ ಬಗ್ಗೆ ಬಹಳ ಜನ ಅಧಿಕಾರಿಗಳಿಗೆ ಇನ್ನವರೆಗೂ ಅರ್ಥ ಆಗಿಲ್ಲ. ಎಫ್ ಆರ್ ಪಿ ಹೆಂಗ್ ಹೆಚ್ಚಾಗತೈತಿ, ಎಫ್ ಆರ್ ಪಿ ಹೆಂಗ್ ಕೇಳತ್ತೀರಿ, ಇದು ಏನಾಗತೈತಿ ಅನ್ನೋದು ಬಹಳ ಮಂದಿ ಗೊತ್ತಿಲ್ಲ. ಎಫ್ ಆರ್ ಪಿ ಮೂರ್ ಸಾವಿರ ಐದ್ನೂರು ರೂಪಾಯಿ ನಿಗದಿ ಮಾಡ್ರಿ, ನಿಮ್ ಬೇಡಿಕೆ ಏನಂತ ಕೇಳ್ತಾ ಇದಾರ. ಇದು ಬಹಳ ಜನರಿಗೆ ಗೊತ್ತಾಗ್ತಾ ಇಲ್ಲ. ಇದ್ರ ಒಂದಿಲ್ಲ ಒಂದ್ ದಿವಸ ಖಾತ್ರಿ ಮಾಡಿಕೊಡುವಂತ ಮಾತನ್ನ ವೇದಿಕೆ ಹುಡ್ಸೈತಿ. ಇದು ಕೊಡು ಮಟ್ಟ ಹಿಂಸರಿಬೋದಂತ ಮಾತನ್ನ ಹೇಳ್ತಾ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಸಹೋದರ ಆತ್ಮೀಯರಿಗೆ ನನ್ನ ಒಂದ್ ಮಾ ಒಂದಿಷ್ಟು ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ಮೋದಿ ಅವರಿಗೆ ಧನ್ಯವಾದಗಳು.
ಶ್ರೀಶೈಲನ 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 ಮುಂದಿನ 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 ಶ್ರೀಮನೆ ನಾಗರಾಜ್ ಚಿಕ್ಕಮಗಳೂರು ಒಂದು ಎರಡು ನಿಮಿಷ ಕೊಡ್ರಿ ಮಾತಾಡಿ.
ಹಾ ಹೇಳ್ರಿ, ಹಾ ಹೇಳ್ರಿ. ನಮ್ಮ ಮೋದಿ ಸಾಹೇಬರಿಗೆ ಧನ್ಯವಾದಗಳನ್ನ ಹೇಳುತ್ತಾ, ಅಜ್ಜ ಒಂದ್ ನಿಮಿಷ.
ಈಗಾಗ ಈಗಾಗಲೇ ಸಮಸ್ತ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ಈ ಹೋರಾಟದಲ್ಲಿ ಪ್ರಥಮ ನಾ ಮಾತಾಡಿ ಈಗ ವಾರ ಕಾಲ ಕಾಗವಾಡ ತಾಲೂಕ ಉಗಾರ ರಹಿವಾಸಿ ನಾ ಇದ್ದು ಅಲ್ಲಿ ನನ್ನ ತಾಲೂಕದಲ್ಲಿ ಮೂರು ಫ್ಯಾಕ್ಟ್ರಿ ಇದಾವ. ಇಲ್ಲಿ ವೇದಿಕೆ ಮೇಲೆ ಮಹಾತ್ಮರನ್ನ ಮರ್ತನ ಮಾತಾಡಕದೇನು ತಮ್ಮ ಜೊತೆಗೆ ಮಹಾತ್ಮರು ನಿಮ್ಮ ಕೂಡ ಇದಾರು, ವಕೀಲರು ನಿಮ್ಮ ಕೂಡ ಇದಾರು, ರೈತ ಸಂಘ ಇರ್ತಕ್ಕಂಥ ರಾಜ್ಯದ ಮೂಲೆ ಮೂಲೆಯಿಂದ ಇದಕ್ಕೆ ಬೆಂಬಲ ಇದೆ. ನನಗ ಎಪ್ಪತ್ತು ವರ್ಷ ಆಗಿದೆ ಮಾತಾಡುವ ತಾಕತ್ ಕಮ್ಮಿ ಇದೆ. ನಾ ಒಂದ ಎರಡು ಮಾತ್ನ್ಯಾಗ ತಾವು ತಿಳ್ಕೋಬೇಕು. ನನ್ನ ಫೋಟೋ ಬೀಟೋ ಎರಡು ಗರಜಿಲ್ಲ. ತಮಗೆಲ್ಲ ಹೇಳಿಕೆ ಕಿವಿ ಮಾತನ್ನ ಕಿವಿ ಮಾತನ್ನ ಕೇಳಬೇಕು. ಬಿಜೆಪಿ ಕಾಂಗ್ರೆಸ್ ಯಾವ ಪಕ್ಷಕ್ಕ ನಮ್ಮ ಯಾನ ಮಾಡ್ತಾರ ಅದು ಗೊತ್ತಿಲ್ಲ. ನಮ್ಮ ರೈತ ಹೋರಾಟ ಇದು ಒಂದ ನಮ್ಮ ಮಂತ್ರ ಇದೆ. ಇದ ಮಂತ್ರ ನಾವು ಜಪಿಸ್ಬೇಕು. ಇದ ಮಾತನ್ನ ಇದ ವೇದಿಕೆ ಮ್ಯಾಗ ಹೇಳಿ ಹೋಗಿದ್ದೇನು. ಇರ್ತಕ್ಕಂತ ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ, ಇಲ್ಲಿ ತಲಿಬಾಗುವಂತ ಕೆಲಸ ಆಗ್ತತಿ ಅಂತಕ್ಕಂತ ಮಾತನ್ನ ಆಡಿ ಇವತ್ತಿನ ಗುರೂಜಿಯವರಿಗೆ ಭೇಟಿ ಆಗಬೇಕು, ಪೂಜಾರಿ ಅವರಿಗೆ ಭೇಟಿ ಆಗ್ಬೇಕು, ತಮ್ಮ ಎಲ್ಲರದು ದರ್ಶನ ಆಗ್ಬೇಕು. ಇದನ್ನ ಕಾಶಿಯಲ್ಲಿ ತೆತ್ತಿಸ್ ಕೋಟಿ ದೇವರ ಭೇಟಿ ಆಗಂಗಿಲ್ಲ. ತಮ್ಮ ಅನ್ನದಾತನ ರೈತನಲ್ಲೇ ತೆತ್ತಿಸ್ ಕೋಟಿ ದೇವರನ್ನ ನಾವು ನೀವು ಕಾಣುವುದೈತಿ ಅಂತ ಇವತ್ತಿನ ದಿವಸ ನಾನ ಒಂದೇ ಮಾತು ಹೇಳಕ್, ಪ್ರಕಾಶ್ ಹುಕ್ಕೇರಿ ಸಕ್ರಿ ಮಂತ್ರಿ ಇದ್ದಾಗ ಇದ ಸಿದ್ದರಾಮಯ್ಯ ಸರ್ಕಾರ ಈ ಅನ್ನದಾತ ಕೊಟ್ಟಂತ ನ್ಯಾಯ ಇವತ್ತಿನ ನಮ್ಮ ಪಡ್ಸಲಗಿ ಪೂಜಾರಿ ಸರ್ ಹೋರಾಟಕ್ಕ ಅವರಿಂದ ತಲೆ ಬಾಗಿ ನ್ಯಾಯ ಇವತ್ತಿನ ದಿವಸ ಕೊಟ್ಟ ಕೊಡ್ತಾರೋ ನಮಗ್ ಸಿಕ್ಕ ಸಿಗ್ತೈತಿ ಅಂತಕ್ಕಂಥ ಮಾತನ್ನ ನಮಗೆ ತಿಳಿಸುತ್ತ ಇವತ್ತಿನ ನನ್ನ ಇರ್ತಕ್ಕಂಥ ಒಂದು ವಿಚಾರನ್ನ ತಮ್ಮೆಲ್ಲರಿಗೆ ತಿಳಿಸಿ ತಾವು ದಯವಿಟ್ಟು ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಅಣಿಯಾಗಬೇಕು. ಈ ನಿಜವಾದ ಮಾತನ್ನ ತಾವು ಕೇಳಿದ್ದಾದ್ರೆ ಸಾಕು. ತಮ್ಮ ಪೂಜ್ಯರಿಗೆ ತಮಗೆಲ್ಲರಿಗೆ.
ಅಂತ ಹೇಳಿ ಮಾತಕ್ಕ ವಿರಾಮ ಕೊಡ್ತಾ ಇದ್ದೇನೆ.
ಏ ತಮ್ಮ, ಅಲ್ಲಿ ಬೆಂಬಲ ಕೂಡ ಸೂಚಿಸಕ್ ಬಂದಾರು, ವಕೀಲರು ಬಂದಾರು. ಅವ್ರ್ಯಾರು ಇಲ್ಲ, ಇಲ್ಲೇ ಬರ್ ಇಲ್ಲೇ ಬರ್ತಾರೆ, ವೇದಿಕೆ ಮೇಲೆ ಬರ್ತಾರ ಅವರು.
ಏ ತಮ್ಮ, ಕೂಡ್ರಿ ಕೂಡ್ರಿ, ಎಲ್ಲಾರು ಕೂಡ್ರಿಪ್ಪ, ಕೂಡ್ರಿ ಕೂಡ್ರಿ ಕೂಡ್ರಿ.
ಗೋಕಾಕದಿಂದ ಬೆಂಬಲ ಸೂಚಿಸಾಕ ವಕೀಲರು ಬರ್ತಾರ. ಬರ್ತಾರೆ, ಇಲ್ಲೇ ಬರ್ರಿ, ವೇದಿಕೆ ಮೇಲೆ ಕೂತ್ಕೋರಿ.
ಏ ಕೂಡ್ರಿ, ಅವ್ರು ಇಲ್ಲೇ ಬರ್ತಾರ, ವಕೀಲರು ಅದಾರ, ಗೋಕಾಕ್ ತಾಲೂಕಿನಿಂದ ಬಂದಾರ, ಕೂಡ್ರಿ.
ಈ ನಮ್ಮ ಗುರೂಜಿ, ಈ ನಮ್ಮ ಬದಾಮಿ ತಾಲೂಕಿನ ಹೆಬ್ಬಾಳ ಗ್ರಾಮದ ರೈತರು ಏಳು ಏಳು ಚೀಲ ಅಕ್ಕಿ ಕಟ್ಟಂತದಾರು.
ಗೋಕಾಕ್ದಿಂದ ವಕೀಲರು ಸಹಿತ ಸ- ಎಷ್ಟು ಎಷ್ಟು ತಂದವ್ರಿ?
ಹನ್ನೆರಡು ಚೀಲ ತಂದಿದ್ರು. ಬರುವತ್ನಾಗ ರೈತರು ಇಲ್ಲಿ ಹೋರಾಟ ಕೊಟ್ಟಾಗ ಅಲ್ಲಿ ಎಲ್ಲ ಕೊಟ್ಟ ಕಿಸಿಂದ ಏಳು ಚೀಲ ಅಕ್ಕಿ ತಂದರು.
ಎಷ್ಟು ಬೈಕ್ ಬೈಕ್ ರ್ಯಾಲಿ ತಗೊಂಡು ಬಂದಿದ್ದಾರೆ?
ಅವ್ರ ಜೋರ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದ ಹೇಳೋಣ.
ನಾಲ್ಕುನೂರ ಐವತ್ತು ಬೈಕ್, ಸುಮಾರು ನಾಲ್ಕುನೂರ ಐವತ್ತು ಬೈಕ್ಗಳನ್ನು ತಗೊಂಡು ಗೋಕಾಕ್ದಿಂದ ವಕೀಲರ ಬಾರ್ ಅಸೋಸಿಯೇಷನ್ ಗೋಕಾಕ್ ಮೂಡಲಗಿ, ಗೋಕಾಕು ಮತ್ತು ಮೂಡಲಗಿ ಬಾರ್ ಅಸೋಸಿಯೇಷನ್ ದವರು
ಅದೇ ತರನಾಗಿ ಸಿದ್ದಣ್ಣ ದಳವಾಯಿ ಜೀನಿಯಸ್ ಅಕಾಡೆಮಿ ಅಕಾಡೆಮಿ ಧಾರವಾಡ ಅವರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಜೋರ ಚಪ್ಪಾಳೆ ಮುಖಾಂತರ ಧನ್ಯವಾದ ಹೇಳೋಣ.
ನಾಲ್ಕುನೂರ ಐವತ್ತಕ್ಕೆ.